ಚಿಂಟು, ಅಪ್ಪ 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 ಅಪ್ಪ, ಏನ್ ಬಿಲ್ಡಿಂಗ್ ಇದು, ಏನ್ ಚೆನ್ನಾಗೈತೆ. ಅಯ್ಯೋ, ಒಳ್ಳೆ ಜಾಗಕ್ಕೆ ಕರ್ಕೊಂಬಂದಿಯ ನೋಡಿ ನೀನು. ಬಟ್ಟೆ ಗಿಟ್ಟೆ ಎಲ್ಲ ಒಕ್ಕೊಂಡು ಹೋಗ್ಬಿಡ್ಬೋದು ಇಲ್ಲಿ. ಯವ್ವ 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 ಯವ್ವ, ಏನ್ ಬಿಲ್ಡಿಂಗ್ ಏನ್ ಬಿಲ್ಡಿಂಗ್ ಇದು. ಅಲ್ಲೆಲ್ಲ ಚಿಂಟವ, ಒಳ್ಳೆ ಜಾಗಕ್ಕೆ ಕರ್ಕೊಂಬಂದಿಯ ನೋಡು. ನಮ್ಮೂರಾಗ ಏನಾರ ಹಿಂಗಿದ್ರೆ ಬಟ್ಟೆ ಗಿಟ್ಟೆ ಒಗ್ಯಕ್ಕೆ ರಾಶಿಗಟ್ಟಲೆ ಬಟ್ಟೆ ತಗೊಂಡು ಹೋಗ್ಬೋದಿತ್ತು. ನೀರ್ ನೋಡು, ಏನ್ ಚೆನ್ನಾಗದ. ಅಯ್ಯೋ, ಈಗೇನಾಯ್ತು ಬಿಡು. ಈಗ ಅಲ್ಲಿ ಸ್ನಾನ ಮಾಡಿ ಬಟ್ಟೆ ಬಿಡ್ತೀವಲ್ಲ, ತಗೊಂಬಂದು ಇಲ್ಲೇ ಒಕ್ಕೊಂಡು ಹೋಗ್ಬಿಡೋಣ. ನೀರು ಸಂದಾಗವೇ, ಜನಗಳು ಬೇರೆ ಇಲ್ಲ ಇಲ್ಲಿ, ಸರಿನೇ? ಅಜ್ಜಿ, ನೀ ಸ್ವಲ್ಪ ಸುಮ್ಮನಿರ್ತೀಯ? ಯಾವಾಗ ನೋಡಿದ್ರು ಬಟ್ಟೆ ಒಗೆಯೋದು, ಆ, ಕಳೆ ಕೀಳೋದು ಇದನ್ನೇ ಮಾತಾಡೋ ನೀನು. ದೊಡ್ಡ ಹೋಟ್ಲಿಗೆ ಕರ್ಕೊಂಬಂದಿದ್ದೀನಿ ನಿನ್ನ. ಇಲ್ಲಿ ಬಂದ್ರು ನೀನ್ ಬಟ್ಟೆ ಒಗೆಯೋಣ ಅಂತೀಯಲ್ಲ ಅಜ್ಜಿ. ಸ್ವಿಮ್ಮಿಂಗ್ ಪೂಲ್ ಇದು. ಟೊಮ್ಮಿಂಗ್ ಪೂಲು ಅದೆಂತ ಟೊಮ್ಮಿಂಗ್ ಪೂಲು? ಅಯ್ಯೋ, ಇಲ್ಲಿ ಹೋಟ್ಲಾಗ ಬಂದು ಎಲ್ಲ ಮಲಗ್ತಾರಲ್ವಾ, ಇಲ್ಲೆಲ್ಲ ಎಂಜಾಯ್ ಮಾಡಕ್ ಬರ್ತಾರಲ್ವಾ ಬೇರೆ ಬೇರೆ ಪ್ಲೇಸ್ ನೋಡಕ್ಕಿಂತ, ಅವರೆಲ್ಲ ಇಲ್ಲಿ ಉಳ್ಕೊಂಡಿರ್ತಾರೆ. ಅವರು ಬಂದು ಇಲ್ಲಿ ಸ್ವಿಮ್ಮಿಂಗ್ ಮಾಡ್ಬೋದು. ಅಂದ್ರೆ ಈಜ್ ಹೊಡಿತಾರೆ. ನಮ್ಮೂರಾಗೆಲ್ಲ ಹೊಡಿಯಲ್ವಾ ಬಾವಿ ಕೆರೆಗಳಲ್ಲಿ ಹುಡುಗರು, ಹಂಗೆ ಇಲ್ಲಿ ಈಜಾಡೋಕ್ಕಿಂತ ಬಿಟ್ಟಿದ್ದಾರೆ. ಹೂನಜ್ಜಿ. ಅಯ್ಯೋಯ್ಯೋ, ಇಡಕನ ನೀರಾಗ ಈಜ್ ಹೊಡಿಯೋರು ಒಂದ್ ಕಡೆ ಹೊಡಿತಾರೆ, ನಾವು ಬಟ್ಟೆ ತೊಳ್ಕೊಳಕ್ ಏನಾಗ್ತತೆ? ಆ ಕಡೆ ಸೈಡಿಗೆ ಆಡ್ತಾರ ಬಿಡು. ಅಯ್ಯ, ನೀನ್ ಹೇಳೋದ್ ನೋಡಿ ಚಿಂತವ. ಅಜ್ಜಿ, ಸುಮ್ಮಾ ನೀನ್ ಈ ಕಡೆ. ಎಲ್ಲಿ ಕರ್ಕೊಂಬಂದ್ರು ನಿಂದ ಬುದ್ಧಿ ಬಿಡಲ್ಲ ನೋಡು ನೀನು. ಈ ಸುಬ್ಬಜ್ಜಿನ ಎಲ್ಲಿಗೋ ಕರ್ಕೊಂಬರ್ಬಾರ್ದು ಕಣೆ, ನಾವೇ ಬರ್ಬೇಕಾಗಿತ್ತು ನೋಡು. ನೋಡ್ ನೋಡಿ, ಇವಾಗ ಏನಾಯ್ತು ನೋಡಿ. ಬಟ್ಟೆ ತೊಳೆಯೋದು ಬೇಡ, ಏನು ತೊಳೆಯೋದು ಬೇಡ, ನಡಿ. ಇದೇನವ ಚಿಂಟು, ಈ ಮನಿಕನವೆಲ್ಲ ಮಂಚ ಮತ್ತೆ ಹಾಸಿಗೆ ತಕೊಂಡ್ ಹೊರಕ್ ಹಾಕಿರಿ. ರೂಮ್ ಒಳಗಿದ್ವಲ್ಲ, ಅಲ್ಲಿ ಬಿಡಲ್ಲಿ ಉಣ್ಣೆ. ಓ, ತೊಳೆದ್ಗಳು ಒಣಗ್ಲಿ ಅಂತ ಬಿಟ್ಟವ್ರೇನೋ. ಅಯ್ಯೋ, ಬಿಸ್ಲಿಗರೆ ಹಾಕಿಲ್ಲವ, ಇಲ್ಲ ಹಾಕಿದಾರೆ. ಒಂದ್ ಕಣ್ಗೆ ತಕೊಂಡ್ ರಪ್ಪ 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 ಸೆಳೆದಿದ್ರೆ ಧೂಳೆಲ್ಲ ಹೋಗೋದು. ಮತ್ತೆ ಹಾಸಿಗೆಗಳು ತೊಳೆದ್ರೆ ಒಣಗ್ಬೇಕಲ್ಲ. ಹ್ಞೂ, ಇಲ್ಲ ಯಾರು ಹಾಕಿದಾರೆ ಇವ್ರು ಯಾರ? ಹ್ಞೂ, ಏನು ಮಂಗ್ ಜನಗಳವ. ಒಂಚೂರ ಅಣ್ಣ ಕರ್ದು ಹೇಳಾರ ಹೇಳ್ಬಾರ್ದು ಅಲ್ಲಿ, ಹೇಳೋ ಬಿಸ್ಲಿಗೆ ಹಾಕೋಣ ಅಂತೇಳಿ. ಪಾಪ ಗೊತ್ತಿರಕ್ಕಿಲ್ಲ ಅವರಿಗೆ, ತಗೊಂಬಂದು ಇಲ್ಲ ಹಾಕಿದಾರೆ ನೋಡು. ಅಜ್ಜಿ, ಆ, ಇವು ಹಾಸಿಗೆ ಅಲ್ಲಿ ಒಳಗಿರೋ ತಂದಿಲ್ಲ, ಹಾಕಿಲ್ಲ ಇವನ್ನ. ಇಲ್ಲಿ ಎಲ್ಲ ಸ್ವಿಮ್ಮಿಂಗ್ ಪೂಲಾಗೆಲ್ಲ ಈಜೊಡ್ ಬರ್ತಾರಲ್ವಾ, ಅವರು ರೆಸ್ಟ್ ಮಾಡ್ಲಿ ಅಂತ ಹಾಕಿರೋದು. ಸುಮ್ಮನೆ ಇಲ್ಲಿ ಆರಾಮಾಗಿ ನೆರಳಲ್ಲಿ ಆ, ಪ- ಎಲ್ಲ ನೋಡ್ಕಂತ ಇಲ್ಲಿ ಆರಾಮಾಗಿ ರೆಸ್ಟ್ ಮಾಡ್ಲಿ ಅಂತ ಹಾಕಿದ್ದಾರೆ. ಅಯ್ಯೋ ದೇವ್ರ, ಹೊರಗಿನ ತಂದಿಲ್ಲ ಯಾರು ತೊಳೆದು ಒಣಗಾಕ್ತಾರಾ? ಹೌದೇ? ಮತ್ತೆ ಈ ಛತ್ರಿಗಳಕ್ಕೆ ಇಷ್ಟು ದೊಡ್ಡ ಮಾಡ್ಯಾರೆ? ಹಾ, ಓ, ಮಳಿ ಬಂದ್ರೆ ನೆನಿಬಾರ್ದು ಅಂತ ನೋಡು, ಏನ್ ಚೆನ್ನಾಗಿ ಮಾಡಿದಾರೆ. ಏ ಬರ್ರೆ, ಅಲ್ಲಿ ಕೂತ್ಕೊಂಡ್ ನೋಡೋಣ. ಹೋಗತ್ತಾಗಿ. ಏನಿನ್ನ ಈ ಒಜ್ಜಿನ ಯಾಕಾರ ಕರ್ಕೊಂಡ್ ಬಂದ್ವಿ ಕಣೆ, ಈ ಒಜ್ಜಿಗೆ ಹೇಳೋದು ಅರ್ಥ ಆಗಲ್ಲ. ಛತ್ರಿ ಅಲ್ಲಿ ಹೋಗೋದು. ಈ ಒಂದು ಒಂದ್ ನಮೂನೆ ನೋಡ್ಕೊಂಡ್ರೆ ಛತ್ರಿನೇ ಅಂದ್ರೆ ಅದ್ರಾಗೆ ಲೈಟಿಂಗ್ಸ್ ಎಲ್ಲ ಫಿಕ್ಸ್ ಮಾಡಿರ್ತಾರೆ, ನೈಟ್ ಹೊತ್ತೆಲ್ಲ ಚೆನ್ನಾಗಿ ಕಾಣ್ಲಿ ಅಂತ ಹೇಳ್ಬಿಟ್ಟು. ಈ ಗಟ್ಟಿ ಅದ ಕಡವ, ಮೆತ್ತಗಿಲ್ಲ ಇವು. ಅಲ್ಲಿ ರೂಮ್ ಒಳಗಿತ್ತಲ್ಲ, ಅದೆಷ್ಟು ಮೆತ್ತಗಿತ್ತು ನೋಡು. ಇದು ಬಾರಿ ಗಟ್ಟಿ ಐತವ. ಹ್ಞೂ, ಏನೂ ಆಗಲ್ಲ ಗಟ್ಟಿ ಇದ್ರೆ. ಸುಮ್ಮನೆ ಕುನ್ಕಂತೀಯನ ಕುನ್ಕ, ಇಲ್ಲ ಮಲಿಕ.
ನೀ ಚುಮ್ಮಿ ಕುತ್ಕೊಳ್ಳೆ ನೀನು ಆ ಕಡೆ, ಅಲ್ಲಿ ಖಾಲಿದಾವಲ್ಲ ಅಲ್ಲಿ ಕುತ್ಕೋ, ಒಂದ್ ಸ್ವಲ್ಪ ಹೊತ್ತು ಕೂತಿದ್ದೋಗೋಣ. ಎಷ್ಟು ಚೆನ್ನಾಗಿದೆ ಅಲ್ವೇನೆ ವೆದರು, ನಂಗಂತೂ ತುಂಬಾ ಹಾಯ್ ಅನ್ನಿಸ್ತಾ ಇದೆ. ಅಜ್ಜಿ ಕುತ್ಕೊಳ್ಳಜ್ಜಿ, ನೀನುವೇ ಕುತ್ಕೊ, ಇಲ್ಲ ಮಲಿಕಲ್ಲಿ. ಅಯ್ಯೋ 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 ಅಜ್ಜಿ ಎತ್ತಳಜ್ಜಿ, ಸುಬ್ಬಜ್ಜಿ ಎತ್ತಳಜ್ಜಿ. ತೋ ಅಯ್ಯೋ ಅಜ್ಜಿ ಏನ್ ಹೇಳದ ಕಣೆ, ತೋ ಕೆಳ ಮಲಿಕಂತಲ್ಲ ಇದು. ಅಯ್ಯೋನೇ ಹುಡುಗಿ, ನನಗೆ ಅದ್ರ ಮೇಲೆ ಮಲಿಕನಕ್ ಆಗಕ್ಕಿಲ್ಲ, ಅದಕ್ಕೆ ಕೆಳ ಮಲಿಕಂದಿದ್ದು. ಏನ್ ತಲೆ ತಿಂತೀರವ? ಬಾ ಗೋಣಿಗೆರೆ ಹೋಗೋಣ ಬಾ, ಒಂದ್ ತಾಸತ್ ಮಲಿಕಂತೀನಿ ನಾನು. ಯಾತಿಗೆ ಹೋಗಿ ಗೋಣಿಗೆ? ಇಲ್ಲಿ ಕುಂತಿಲ್ಲ ನಾವು, ಅದ್ರ ಬೆಡ್ ಮೇಲೆ ಮಲಿಕೆ ಅಂತ ಹೇಳಿದ್ ನಾನು. ಕೆಳ ಮಲಿಕಂತಿಯಲ್ಲ, ನೋಡ್ದಾರೆ ಏನಂತಾರೆ ಹೋಟ್ಲವ್ರು. ಅಯ್ಯೋ ದೇವ್ರೇ, ಅಜ್ಜಿ ಯಾಕಂಗ್ ಮಾಡಿ ನೀನು? ಅಲ್ಲಿ ಕೆಳಗಲ್ಲ, ಅಲ್ಲಿ ಮಲಿಕ ಒಂದ್ ಸಾಸತ್ ನಾವು ನೋಡ್ತಿದೀವಿ. ನೀನು ಈಗಿನ ಕರ್ಕೊಂಬಂದೀವಿ ಅಲ್ಲ, ಹೋಗೋಣ ಹೋಗೋಣ ಅಂತೀಯಲ್ಲ ಅಜ್ಜಿ. ಅಮ್ಮನ್ ಕರೆದ್ರೆ ಅಮ್ಮನೂ ಬರೋದಿಲ್ಲ, ನಿನ್ನೂ ಕರ್ಕೊಂಬಂದ್ರೆ ನೀನು ಹಿಂಗಾಡಿಯೇ. ಸ್ವಲ್ಪ ಹೊತ್ತಲ್ಲಿ ಕುನ್ಕ ಹೋಗೋಣಂತೆ. ಹೋಗಂಬರ್ಯವ, ಸ್ವಂಟ್ ನೋಯ್ತತ್ ನೋಡಿ, ನಿನ್ ಕುನ್ಕನಕ್ ಆಗಕ್ಕಿಲ್ಲ. ಕುನ್ಕಂದಿಲ್ಲ ಅಂದ್ರೆ ಒಂದು ಡ್ಯಾನ್ಸ್ ಮಾಡುವ ಗೊತ್ತಾಗಿ, ಯಾಕಂತ ತಲೆ ತಿಂತೀಯ ಅವನು. Ding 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 ding. ಹೆಂಗೆ ಹೆಂಗೆ ನನ್ನ ಡ್ಯಾನ್ಸು? ನೀನು ಮಾಡಿ ನೋಡೋಣ, ಡ್ಯಾನ್ಸ್ ಮಾಡುವಂತಿಲ್ಲ. ಲ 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 ಜಗ್ಗಳಕ ಜಗ್ಗಳಕ ಜಗ್ಗಳಕ. ಓಯ್ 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 ಸುಬ್ಬಜ್ಜಿ, ಅಲ್ಲೆಲ್ಲ ನಿನ್ನೆ ನೋಡ್ತಿದ್ರ ನೋಡಲ್ಲಿ. ಆ ಹೋಟ್ಲು ಎಲ್ಲ ವಿಂಡೋದಿಂದ ಗಿಳಿದನು ನಿನ್ನೆ ನೋಡ್ತಿದ್ರ, ನಿಲ್ಸವ ಸಾಕು. ನಿಂಗೆ ಯೋನಿ ಹೇಳ್ಬಾರ್ದು ಕಣಜ್ಜಿ, ಯೋನ್ ಹೇಳಿದ್ರು ಹಂಗೆ ಮಾಡ್ತೀಯಲ್ಲ ನೀನು. ಹ್ಮ್, ನಡಿ ಹೋಗಮ್ಮ ರೂಮಿಗೆ, ನೀನು ಇಲ್ಲಿ ನಿಲ್ಸ್ಕೊಂಡಿದ್ರೆ ಆಗಕ್ಕಿಲ್ಲ. ಸುಮ್ಕಿರಿ ಸುಮ್ಕಿರಿ, ಫೋನ್ ಬಂತು, ಒಂದು ನಿಮಿಷ ಸುಮ್ಕಿರಿಲಿ. ಹಾ ಹಲೋ, ಹೇಳ ಮಂಜಕ್ಕ. ಅಯ್ಯೋನೆ ಕೇಳಿಸ್ತಿಲ್ವೇ? ಇನ್ನೂ ಜೋರ ಮಾತಾಡ್ಲೆ. ಹಲೋ ಏಳೆ ಮಂಜಕ್ಕ. ಹ್ಞೂ ಅಯ್ಯೋ ನಾವಿಲ್ಲಿ ಬಂದೀವ ಬಾ. ಏ ಇಲ್ಲ ರೆಟ್ರೆಂಟ್ ಅಂತ ಕರ್ಕೊಂಬಂದರೆ ರೆಟ್ರೆಂಟ್ ಆಗೈತೀವಿ. ಹ್ಞೂ ಆಮೇಲೆ ನೀನು ಫೋಟೋ ಹೊಡೆದು ಹಾಕ್ತೀನಿ ತಗ. ಅದಾರೆ ಇಲ್ಲೇಯ. ಹ್ಞೂ ಏನಿಲ್ಲ ನೋಡು. ಅಯ್ಯೋ ಇಲ್ಲೇ ಮನಿಕಬೇಕೀಗ, ರೂಮಿಗೆ ಹೋಗಿ ಮನ್ಕಂಡು ಬೆಳಗ್ಗೆ ಬರ್ತಾವಂತೆ ಹುಡುಗರು, ಕರ್ಕೊಂಡು ಬಂದ್ಬಿಡ್ತೀನಿ. ಎರಡು ಇಲ್ಲೇ ನಿಂತ್ಕೊಂಡು ನನ್ನೇ ನೋಡ್ತಾವ ನೋಡಿ ಇವು. ಇವು ಇಲ್ಲೆಲ್ಲ ಹೊರಗೆ ಹಾಸಿಗೆ ತಂದು ಹಾಕ್ಬಿಟ್ಟವೆ, ಅದ್ರ ಮೇಲೆ ಮನಿಕ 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 ಅಂದ್ವು. ನಾನು ಮನಿಕಂದಿಲ್ಲ, ಅವೆರಡು ಇಲ್ಲೇ ನಿಂತ್ಕೊಂಡು ನೋಡ್ತವೆ. ಮೀ ವಜ್ಜಿ ನೋಡಮಿ, ಏಳು ಜ್ವರ ಮಾತಾಡ್ತೈತೆ. ನಾನು ಹೇಳ್ದೆ ಕಣೆ ಚಿಂಟು, ನಿಂಗೆ ಕರ್ಕೊಂಬರೋದು ಬ್ಯಾಡ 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 ಅಂತ. ನೀನು ನನ್ನ ಮಾತು ಕೇಳಿಯೇ? ಹಾ ಅಮ್ಮನ ಕರ್ಕೊಂಬಂದ್ರೆ ಅತ್ತಾಗೆ ಒಂಚೂರು ಚೂಡಿದಾರ ಗಿಡಿದಾರ ಅಕ್ಕ ನಮ್ಮ ಹಿಂದಿನ ಸುತ್ತರಿ ಅದಾವ. ಈ ವಜ್ಜಿ ಸೀರೆ ಉಟ್ಕೊಂಡು ನೋಡು, ಮಾಡೋದು ಹೆಂಗ್ ಮಾಡ್ತೈತಿ. ಇವಾಗ ಏನ್ ಮಾಡತೈತೆ ಬಿಡು, ಕರ್ಕೊಂಬಂದ್ಮೇಲೆ ಇನ್ನೊಂದ್ಸರಿ ಕರ್ಕೊಂಡ್ ಬರ್ಬಾರ್ದು. ಅಜ್ಜಿನ ನೋಡು, ಏಳು ಜೋರ ಮಾತಾಡ್ತೈತಿ. ಅಯ್ಯೋ ದೇವ್ರೆ, ಇಲ್ಲಿಂದ ಸೀದಾ ಮನೆಗೆ ಕೇಳಿಸ್ತೈತಿ ನೋಡು, ಮತ್ತೆ ಫೋನ್ನಾಗ ಈಟ್ ಜೋರ ಮಾತಾಡ್ತೈತಿ. ಅಯ್ಯೋ ಈ ಹುಡುಗರು ಲೊಡ ಲೊಡ ಅಂತದವ, ನನಗೆ ಕೇಳಂಗೆ ಇಲ್ಲ. ಬಂದು ಮಾಡ್ತೀವಿ ತಗ. ಹ್ಞೂ ಹ್ಞೂ ಹೆಂಗೋ ನಿಂಗ ಅಂಡಿ ಏನ್ ಮಾಡ್ತಾವನೆ? ಅಯ್ಯೋ ಕುಡ್ದು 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 ದಾಂಧಲೆ ಮಾಡಂದಲ್ಲ, ಹೊಡಿಯೋದ್ ಗಿಡಿಯೋದ್ ಮಾಡಿದ್ನೆ. ಹೊಡಿಲ ಬಡ್ಡಿ ಆಯ್ತು ನಿಮ್ಗೆ ಫೋನ, ಮತ್ತೆ ಹಂಗಲ್ಲ ನಿಂಗೆ ನಾನು ಊರಿಗೆ ಬಂದ್ಬಿಟ್ರೆ.
ಕೊಡು, ನೀನು ಅಂತ ಮಾಡಿಯ ನೋಡು. ಫೋನ್ ಕೊಡು ಅಂದ್ರೆ ನೀನು ಅಂತ ನಾಟಕನೇ ಮಾಡ್ತೀಯ. ಲೌಡ್ ಸ್ಪೀಕರ್ ಕೊಡಿ, ಇಲ್ಲಿ ಹೇಳ್ತೀನಿ. ಹಾ, ಬಂದು ಬಿಟ್ರೆ ನನ್ನ ಮಗನೇ ಹೊಡೆದು ಬಿಡ್ತೀನಿ ಪಟ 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 ಅಂತ ಹುಡುಗಿ ತಲೆ ತಿಂದು ಬಿಟ್ರೆ. ಹ್ಮ್, ನೀನ್ ಆರಾಮಾಗಿರವೋ, ಬರ್ತೀನಿ ಮಂಜಕ್ಕ. ಹ್ಮ್, ಸರಿ, ಇಡನೆ ಫೋನ. ಹಾ, ಏ ಉಣ ಗಿಣಕ್ಕೆ ಏನಾರ ಮಾಡೇವನೇ, ಇಲ್ಲಿ ಹೋಟ್ಲಾಗ ಹೋಗಿ ಉಂಡ್ ಬರ್ತೀವಿ. ಏ ಇವನೇನ ಮಾತಾವವ, ಅದೇನೋ ಆ, ಪೂಸ್ ಅಂತಲ್ಲ, ಪೂಸ್ ಅಂತ ಸೂಪ್ ಅಂತೆ. ಆಮೇಲೆ ಅದೆಂತದ ಅಂದವವ, ಮ್ಯಾಗಿ, ಆ, ಪಿಸ್ತಾ, ಪಾಸ್ತಾ ಎಲ್ಲ ಮಾಡ್ತಾವಿಲ್ಲಿ. ಏನೇನ ಈ ಬೋಟಿ ಅಂತವು ಗೊಜ್ಜಿನಂತವು ಏನೇನೋ ತಿನ್ಸಿದ್ವವ, ಒಂಚೂರು ಚೆನ್ನಾಗಿರ್ಲಿಲ್ಲ. ನೋಡ್ತೀನಿ, ಈಗ ಮುದ್ಗೀತೆ ಮಾಡ್ತಾರನ್ನ ಕೇಳಿ ಒಂದು ಮುದ್ದೆ ಉಂಡು ಬಿಡ್ತೀನಿ. ಹ್ಞೂ ಹ್ಞೂ ಹ್ಞೂ, ನಾನು ಫೋಟೋ ಕಳ್ಸಕ್ಕೆ ಹೇಳ್ತೀನಿ ತಗ ಚಿಂಟಾವರಿಗೆ. ಹ್ಞೂ, ಇಡು. ಚಿಂಟಾವ ಇಲ್ಲೇ ಕೂತ್ಕೊಂಡ್ರೆ ಬರ್ರಿ ಹೋಗೋಣ. ಹ್ಞೂ ಹ್ಞೂ, ನಡಿಯಚ್ಚು ಹೋಗೋಣ. ಆತ ನಿಮ್ಮ ಮಂಜ ಕುಂತ ಮಾತಾಡಿದ್ದು. ಹ್ಞೂ, ಅವ್ಳ ಗಂಡಂಗೂ ಇಲ್ಲಿಂದಾನೆ ಬೈದ್ಬಿಟ್ಟೆ ನೀನು. ಆ ಫೋನ್ನಾಗ ಅಷ್ಟು ಜೋರ ಮಾತಾಡ್ತೀಯಲ್ಲ, ಹಂಗೆ ಮಾತಾಡಿದ್ರು ಕೇಳ್ತಾ ಇದ್ದೇನ ಅಲ್ಲಿ ಹೋಗಿ ನೀನು ಮಾತಾಡೋದು. ಫೋನಾಗ ಹಂಗೆ ಲೋಡ ಲೋಡ ಅಂತ ಅಷ್ಟು ಜೋರ ಮಾತಾಡ್ತೀಯಲ್ಲ ನೀನು. ಬರವ, ಮುದ್ಗೀತೆ ಮಾಡ್ಯಾರ ಉಣ್ಣನ ತಗೋಗ್ಲಿ. ನೀನೇನು ನನಗೆ ಬೈತಿದ್ದೆ ಅವಾಗ. ಹ್ಞೂ, ಮುದ್ದೆ ಗೀತೆ ಎಲ್ಲ ಕೊಡೋದಿಲ್ಲ ಇಲ್ಲಿ. ಏಯ್, ನಿಮ್ಮ ಅಪ್ಪ ಇಂತವ ಏಟಕನ ದುಡ್ಕ ತಕೊಂಬಂದಿಲ್ ಕೊಟ್ಟಿದ್ದೀರಿ, ಮುದ್ದೆ ಮಾಡ್ಕೊಡಲ್ಲ ಅವನು. ಬಾಯಿ ನಾನು ಕರ್ಕೊಂಡು ಹೋಗೋ ಅವನ ಹತ್ರ. ಮುದ್ದೆ ಬೇಕು ನನ್ಗೆ ರಾತ್ರಿಗೆ, ಶುಗರ್ ಬಿ ಕಣಪ್ಪ ಅಂತ ಹೇಳಿ ಮುದ್ದೆ ಮಾಡಿಸ್ಕೊಂಡ್ ತಿಂಬಾ. ನಾನು ಉಪ್ಸಾರು ಮುದ್ದೆ ಮಾಡ್ಕೊಡ್ತಾನೆ. ನೀವು ಏನಾರು ಬೇಕಾದ್ರೆ ಮ್ಯಾಜಿ ಗೀಜಿ ತಿನ್ನಂತ್ರಿ. ಆ ದುಡ್ಡೇನು ಹಂಗೆ ಉದುರ್ತಾವೇನು? ಅದ್ಯಾಕೆ ಮಾಡ್ಕೊಡಲ್ಲ ಅಂತ ಅವನು? ನಡಿ ಕೇಳಮ್ಮ, ಮಾಡಿಸ್ಕೊಂಡ್ ತಿಂತೀನಿ ನಡ್ರಿ ನಾನು. ಹ್ಞೂ ಚಿಂಟು, ಈಗ ಅಜ್ಜಿ ಅಲ್ಲಿ ಹೋಗಿ ಜಗಳ ಮಾಡಿ ಮಾನ ಮದಿದ್ದೆಲ್ಲ ತೆಗಿತತೆ ಕಣೆ. ಸುಮ್ಕಿರ್, ನಾನು ಮ್ಯಾನೇಜ್ ಮಾಡ್ತೀನಿ. ಅಜ್ಜಿ, ನಿಮ್ಮ ಬಾಯಲ್ಲಿ ರೂಮಿಗೆ ಹೋಗೋಣ ಹೇಳೋಣ. ಮಾತ್ರೆಯ ನುಂಗು, ಮತ್ತೆ ಪಾಸ್ತಾ ಮಾಡ್ತಾರಲ್ಲ, ಅದು ಪಾಯಸ ಮಾಡಿಸ್ತಾರೆ, ಅದನ್ನ ಕುಡಿದ್ಬಿಟ್ರೆ ಶುಗರ್ ಏನು ಇರೋದಿಲ್ಲ. ಅದೆಲ್ಲ ನಮ್ಮ ಊರ್ ಕಡೆ ಸಿಗ್ತತ. ಮುದ್ದೆ ನಮ್ಮ ಊರ್ ಕಡೆ ಉಣ್ಬೋಯ್ದು ನೀನು. ಹಾ, ಅವನ್ನೆಲ್ಲ ಇಲ್ಲಿ ತಿನ್ನು. ಎಲ್ಲ ಶುಗರ್ ಬಿ ಪಿಗೆ ಮುದುಕರೆಲ್ಲ ಜಾಸ್ತಿ ಜನ ಬರ್ತಾರೆ ಇಲ್ಲಿ. ಅವ್ರಿಗೆಲ್ಲ ಶುಗರ್ ಬಿ ಪಿ ಅಂತ ಎಲ್ಲ ಕಡಿಮೆ ಆಗಲಿ ಅಂತಾನೆ ಇಂಥ ಅಡುಗೆ ಮಾಡೋದಿಲ್ಲಿ. ಹ್ಮ್, ನಿಜ ಕಣಜ್ಜಿ. ಅಪ್ಪ ಏನ್ ಬೇಕಾದ್ರೆ ಫೋನ್ ಮಾಡಿ ಕೇಳಂತೆ ಬಾ ನೀನು. ಈಗ ಉಂಡು ರೂಮಿಗೆ ಹೋಗೋಣ. ಆ ಪಾಸ್ತಾದು ಪಾಯಸ ಮಾಡ್ಯಾರ ಅಂತ ಉಂಡೋಗೋಣ. ಹೌದಾ? ನಿಜವಾಗ್ಲೂ? ಹ್ಮ್, ಹಂಗಾದ್ರೆ ಅಡ್ಡೆ ಕುಡಿತೀನಿ ನಡಿ. ಈ ಊರಾಗ ಮುದ್ದೆ ಗಿದ್ದೆ ಉಣ್ಬೋದು, ಇಲ್ಲೆಲ್ಲ ಸಿಗೋದಿಲ್ಲ ಅಲ್ಲ. ಹ್ಮ್, ನಡಿ ಹೋಗೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಸುಬ್ಬಜ್ಜಿನ ಹೆಂಗೋ ಮ್ಯಾನೇಜ್ ಮಾಡ್ದೆ. ಏನೋ ಅಲ್ಲೋದ್ಮೇಲೆ ಏನೇನು ತೀಟೆ ಮಾಡುತ್ತೋ ಏನೋ. ನಾವು ಬರ್ತೀವಿ, ನಾಳೆ ಇನ್ನೊಂದು ಕತೆ ಜೊತೆಗೆ ಬರ್ತೀನಿ.